ನಾಡಿನ ಸಮಸ್ತ ಜನತೆಗೆ ಜಗದ್ಗುರು ಶ್ರೀ ಬಸವಣ್ಣನವರ ಜಯಂತಿಯ ಶುಭಾಶಯಗಳು. ಶುಭ ಕೋರುವವರು ಎನ್ ರವಿ ಕುಮಾರ್, ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅರಕಲಗೂಡು ತಾಲೂಕು ಘಟಕ, ಅಧ್ಯಕ್ಷರು ವೀರಶೈವ ಲಿಂಗಾಯತ ಜನೋಪಯೋಗಿ ಸೌಹಾರ್ದ ಸಹಕಾರ ಸಂಘ, ಗೌರವಾಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ಅರಕಲಗೂಡು ತಾಲೂಕ, ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯರು.
ಸಂಗನ ಬಸವ ಬಸವ ಶರಣರ ಬಸವ ಶರಣರ ಬಸವ ಕೂಡಲ ಸಂಗನ ಬಸವ ಸಂಗನ ಬಸವ ಬಸವ ಶರಣರ ಬಸವ ಶರಣರ ಬಸವ ಕೂಡಲ ಸಂಗನ ಬಸವ. ಬಸವಣ್ಣ ಗುರು ಬಸವಣ್ಣ ಹರ ಬಸವಣ್ಣ ಶ್ರೀ ಗುರುವೇ ಸಂಗನ ಬಸವ. ಭಾಗ್ಯವಾಡಿಯಲ್ಲಿ ಹುಟ್ಟಿ ಬಂದಿದೆ ಅಣ್ಣ.